ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆದ್ಯತೆ ಸಿಗುತ್ತಿಲ್ಲ, ಪರಕೀಯರ ದಬ್ಬಾಳಿಕೆ ಹೆಚ್ಚಾಗಿದೆ. ಕನ್ನಡಿಗರಿಗೆ ಹೆಚ್ಚಿನ ಅವಕಾಶ ಕೊಡಿ, ಕನ್ನಡಕ್ಕಾಗಿ ಹೋರಾಟ. ಈ ಥರ ಪ್ರತಿದಿನ ಕೇಳ್ತಾನೆ ಇದ್ದೀವಿ, ಓದ್ತಾನೆ ಇದ್ದೀವಿ, ನೋಡ್ತಾನೆ ಇದ್ದೀವಿ. ನಾನು ಒಬ್ಬ ಕನ್ನಡಿಗನೇ. ಹೊಟ್ಟೆಪಾಡಿಗಾಗಿ ಒಂದು ಕಾಲದಲ್ಲಿ ಕೂಲಿ ಕೆಲಸ ಶುರು ಮಾಡಿ ಒಂದೊಂದೇ ಒಂದೊಂದೇ ಕೆಲಸನ ಕಲ್ತ್ಕೊಂಡು ಈಗ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು 4 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಹಿಂದೆ ನಾವೆಲ್ಲ ಕೆಲಸ ಮಾಡೋ ಟೈಮಲ್ಲಿ ಸಿಕ್ಕ ಕೆಲಸವನ್ನು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು ಶ್ರದ್ಧೆಯಿಂದ ಕೆಲಸ ಮಾಡಿ ಬೆಳೆದು ಬಂದ್ವಿ. ಕನ್ನಡಿಗರಿಗೆ ಅವಕಾಶಗಳು ಕಡಿಮೆ ಇದೆ, ಅವಕಾಶ ವಂಚಿತರಾಗಿದ್ದೀವಿ ಅಂತೆಲ್ಲ ಹೇಳ್ತಾ ಇದ್ದೀರಾ. ನಾನು ನನ್ನ ಕರ್ನಾಟಕ ಬೆಂಗಳೂರಿಗೆ ಬಂದಾಗ ನಾನು ನೋಡಿದ್ದೇನಪ್ಪ ಅಂದರೆ,
इंतजार करने के लिए
ಬಹಳಷ್ಟು ಕಡೆ ಕೆಲಸಗಾರರು ಬೇಕಾಗಿದ್ದಾರೆ ಅಂತ ಹಾಕಿದ್ದಾರೆ.
SIN
ಏನು ಡ್ರೈವರ್ ಕೆಲಸ, ಸೇಲ್ಸ್ಮನ್ ಕೆಲಸ, ಹೆಲ್ಪರ್ ಕೆಲಸ,
अन्य सभी ग्राहकों को
ಬಹುಶಃ ದೊಡ್ಡ ದೊಡ್ಡ ಆಫೀಸರ್ ಕೆಲಸಗಳು ಇಲ್ಲದಿದ್ದರೇನಂತೆ ಎಲ್ಲ ಕಡೆಯೂ ಕೆಲಸಗಾರರು ಬೇಕಾಗಿದ್ದಾರೆ ಅನ್ನುವಂಥ ನಾಮಫಲಕಗಳು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ.
तैयार सामना कर रहे हैं।
ಆ ಬೋರ್ಡ್ ಹಾಕಿದವ್ರನ್ನೆಲ್ಲ ಕೇಳಿದಾಗ ಅವ್ರು ಇಷ್ಟೇ ಹೇಳೋದು, ಸರ್ ಲೋಕಲ್ ಜನ ಬರಲ್ಲ ಕೆಲಸಕ್ಕೆ, ಕೊನೆಗೆ ನಾವು ಬೇರೆ ಭಾಷೆಯವ್ರನ್ನ ಕೆಲ್ಸಕ್ಕೆ ತಗೋತಾ ಇದ್ದೀವಿ. ಇದು ಹಿಂದಿನಿಂದಾನು ನಡೆದು ಬಂದಿರೋದು. ಹೀಗಾಗೇನೆ ಮೊದಲು ನಮ್ಮ ಅಕ್ಕಪಕ್ಕದ ರಾಜ್ಯದವ್ರು ಇಲ್ಲಿ ತುಂಬಕ್ಕೆ ಶುರು ಮಾಡಿದ್ರು. ಆಮೇಲೆ ನೆರೆ ರಾಜ್ಯ, ದೂರದ ರಾಜ್ಯದಿಂದೆಲ್ಲ ಬರೋಕ್ಕೆ ಶುರು ಮಾಡಿದ್ದಾರೆ. ಯಾವಾಗ ಅವರೇ ಬಂದು ಇಲ್ಲಿಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಗೆ ಇದ್ದಕ್ಕಿದ್ದಂಗೆ ಅವ್ರ ಸಂಖ್ಯೆ ಜಾಸ್ತಿ ಕಾಣುತ್ತೆ, ಅವ್ರ ಕೆಲಸ ಕಲಿತು ಅವ್ರು ಮುಂದಕ್ಕೆ ಹೋಗ್ತಿದ್ದಾರೆ. ನಮ್ಮ ಜನ ನಮ್ಗೆ ಯಾವುದೋ ಅವಕಾಶ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಬರೀ ಕೂಗಾಟ ಮಾಡ್ಕೊಂಡಿದ್ದೀರಾ ಯಾಕೆ? ಮೊದಲು ಈ ಮನಸ್ಥಿತಿಯಿಂದ ಹೊರಗೆ ಬನ್ನಿ.
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಲ್ಲಿ ಕೂಡ ಒಂದು ಕಸ ಗುಡಿಸುವ ಕೆಲಸದಿಂದ ಹಿಡಿದು ಒಳಗಡೆ ಇರುವಂತಹ ಎಲ್ಲ ಕೆಲಸಗಳಲ್ಲಿಯೂ ಬೇರೆ ರಾಜ್ಯದವರೇ ಕೆಲಸ ಮಾಡ್ತಾ ಇದ್ದಾರೆ.
करने के लिए
ಹಾಗಂತ ಇದನ್ನು ದಬ್ಬಾಳಿಕೆ ಅಂತ ಹೇಗೆ ಹೇಳೋದು? ಅವರನ್ನೆಲ್ಲ ವಿಚಾರಿಸಿದಾಗ ಅವ್ರು ಇಷ್ಟೇ ಹೇಳಿದ್ದು, ನಾವು ಕೆಲಸಕ್ಕೆ ಪ್ರಯತ್ನ ಪಟ್ವಿ, ನಮಗೆ ಕೆಲಸ ಸಿಕ್ಕಿತ್ತು, ನಾವಿಲ್ಲಿ ಸೇರಿದ್ದೇವೆ.
समय के लिए बैठे रहें। कृपया।
ಇದು ವಿಮಾನ ನಿಲ್ದಾಣ ಆಗಿರೋದ್ರಿಂದ ಅವ್ರು ಯಾರು ಕನ್ನಡ ಮಾತಾಡಲ್ಲ. ನಾನಾಗೆ ಕನ್ನಡ ಮಾತಾಡಿಸಿದ್ರು ಇಲ್ಲಿ ಬಹಳ ಕಷ್ಟ ಕನ್ನಡ ಮಾತಾಡಿದ್ದು. ಯಾರೋ ಕೆಲವರು ಮಾತ್ರ ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡುವಂಥವ್ರನ್ನ ನೋಡಿದೆ. ಒಟ್ಟಿನಲ್ಲಿ ನನಗೆ ಅರ್ಥ ಆಗಿದ್ದೇನಪ್ಪ ಅಂದರೆ, ಎಲ್ಲರೂ ದೊರೆಗಳಾಗಬೇಕು ಅಂತ ಕೂತ್ರೆ ಖಂಡಿತ ಆಗಕ್ಕಾಗಲ್ಲ. ಸಿಕ್ಕ ಕೆಲಸಗಳನ್ನು ಮೊದಲು ಒಪ್ಪಿಕೊಳ್ಳಿ, ಶ್ರದ್ಧೆಯಿಂದ ಸಿಕ್ಕ ಕೆಲಸವನ್ನು ಬೆವರಿಳಿಸಿ ಮಾಡಿ, ನಿಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳಿ. ಖಂಡಿತ ಜೀವನದಲ್ಲಿ ಮುಂದೆ ಬರ್ತೀರಾ, ಬೆಳಿತೀರಾ. ನೀವು ಕೂಡ ಒಳ್ಳೆಯ ಹುದ್ದೆಗಳಿಗೆ ಹೋಗೋದಕ್ಕೆ ಈ ಥರದ ಶ್ರಮದ ಅವಶ್ಯಕತೆ ಇರುತ್ತೆ. ಅದು ಬಿಟ್ಬಿಟ್ಟು ಬರೀ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ಪ್ರತಿಭಟನೆ ಹೋರಾಟ ಅಂತಲೇ ಮಾಡಿಕೊಂಡು ಸುಮ್ಮನೆ ಕೂತಿದ್ರೆ ಯಾರು ಬಂದು ನಿಮಗೆ ಕೆಲಸ ಕೊಡ್ತಾರೆ? ನನ್ನ ಅನುಭವದ ಮಾತನ್ನು ಹೇಳಿದ್ದೀನಿ. ನಿಮಗೇನಾದರೂ ಹೇಳಬೇಕು ಅನ್ಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ.